ಸ್ನೇಹಿತರೆ, ಇಲ್ಲೊಂದು ಸಣ್ಣ ವಿಷಯ ಇದೆ. ಏನಪ್ಪ ಅಂತಂದರೆ, ಈ ರಾಮಾಯಣದಲ್ಲಿ ರಾಮ ಸೀತೆ ಬಗ್ಗೆ ಒಂದು ಕತೆ ಬರುತ್ತೆ ಮಧ್ಯದಲ್ಲಿ. ಅವರಿಬ್ಬರ ಮಧ್ಯದಲ್ಲಿ ಒಂದು ಅನುಮಾನ ಶುರುವಾಗಿತ್ತು, ಸೀತೆನ ರಾಮ ಅನುಮಾನ ಪಟ್ಟಿದ್ದ ಅನ್ನೋದೊಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ಇವತ್ತಿನ ಜೀವನದಲ್ಲೂ ಎಲ್ರಿಗೂ ಆಗುತ್ತೆ ಅನಿಸುತ್ತೆ. ಅದನ್ನು ನಾನು ನಂಬ್ತೀನಿ. ಯಾಕೆ ಅಂತಂದರೆ ಇದು ನನ್ನ ಜೀವನದಲ್ಲೂ ಆಗಿದೆ. ಸೊ ಅದನ್ನು ನಾನು ನಿಮಗೆ ಹಂಚ್ಕೋತಿದ್ದೀನಿ. ಇಲ್ಲಿ ಸೀತೆ ಮೇಲೆ ರಾಮ ಅನುಮಾನ ಪಟ್ಟ ಅಂತ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ನನಗೆ ಅನುಮಾನ ಅನ್ನೋದಕ್ಕಿಂತ ಸೀತೆ ತಪ್ಪು ಮಾಡಿದ್ಲೋ ಇಲ್ಲೋ ಅಂತ ರಾಮ ಅವಳನ್ನು ಕೇಳ್ದ ಅಂತ ಹೇಳೋದು ಕರೆಕ್ಟಾಗಿದೆ ಅಲ್ವಾ? ಇಲ್ಲಿ ಯಾರಾದರೂ ಅಷ್ಟೇ, ನಮ್ಮನ್ನು ನಾವು ಇಷ್ಟಪಡೋರು, ನಮ್ಮನ್ನು ಪ್ರೀತಿಸೋರು, ನಮ್ಮ ಸ್ವಂತ ಅಂತ ಅಂದ್ಕೊಂಡಿರೋರು, ಅವರು ತಪ್ಪು ಮಾಡಿದಾರ ಅಂತ ನಾವು ಅದನ್ನು ಕೇಳಿದ್ರೆ ಅದನ್ನು ಕೇಳಿಸ್ಕೊಂಡಿರೋರು, ಈಗ ನಮ್ಮ ಆಪೋಸಿಟ್ ಯಾರಿರ್ತಾರೆ ಅವರು ಕೇಳಿಸ್ಕೊಂಡಿರೋರು ಅದನ್ನು ಅನುಮಾನ ಅಂತ ತಿಳ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತೀನಿ. ನಿಜವಾಗ್ಲೂ ಇದು ತಪ್ಪೇ. ಅನುಮಾನ ಅಂತ ನೀವು ಯಾವುದೇ ಕಾರಣಕ್ಕೂ ತಿಳ್ಕೊಬೇಡಿ. ನೀವು ತಪ್ಪು ಮಾಡಿಲ್ಲ ಅಂತಂದರೆ ಅದನ್ನು ತಪ್ಪು ಮಾಡಿಲ್ಲ ಅನ್ನೋ ಥರ ನಿಮ್ಮನ್ನು ಇಷ್ಟಪಟ್ಟವರು, ನಿಮ್ಗೆ ಯಾರು ಅದನ್ನು ಕೇಳಿರ್ತಾರೆ ಅವ್ರಿಗೆ ಮನಸಾಕ್ಷಿಯಾಗಿ ಅದನ್ನು ನೀವು ಉತ್ತರ ಕೊಡಿ ಅಷ್ಟೇ. ನೀವು ಅದನ್ನು ಅನುಮಾನ ಅಂತ ತಿಳ್ಕೊಂಡು ಆ ವ್ಯಕ್ತಿನ ದೂರ ಮಾಡ್ಕೊಳ್ಳೋದು ತುಂಬ ದೊಡ್ಡ ತಪ್ಪು. ಯಾಕೆಂದರೆ ಅವರು ನಿಮ್ಮ ಮೇಲೆ ಕಾಳಜಿ ಇಟ್ಕೊಂಡೇ ಆ ಮಾತನ್ನು ಕೇಳಿರ್ತಾರೆ. ನೀವು ಯಾಕೆ ಈ ಥರ ಮಾಡಿದ್ದೀರಾ, ಅನುಮಾನ ಅಂತ ತಪ್ಪು ಮಾಡಿದ್ದೀರಾ ಅಂತ ಕೇಳಿರ್ತಾರೆ. ಅನುಮಾನ ಪಡ್ತಾ ಇದ್ದಾರೆ ಅಂತಲ್ಲ, ಅನುಮಾನ ಪಟ್ಟಿರೋದು ನನಗೆ ಅನುಮಾನ ಅಂತ ನನಗೆ ಆ ವರ್ಡು ಯೂಸ್ ಮಾಡ್ಕೊಳ್ಳೋದೇ ತಪ್ಪು ಅನಿಸುತ್ತೆ. ಯಾಕೆಂದರೆ ನಾನು ಅದನ್ನು ಕ್ಲಾರಿಫೈ ಮಾಡ್ತೀನಿ. ನಿಜವಾಗ್ಲೂ ಅದು ಅನುಮಾನ ಅಲ್ವೇ ಅಲ್ಲ. ಅನುಮಾನ ಆಗಿದ್ದರೆ ಅದು ಅನುಮಾನ ಅಂತಂದರೆ ಅನುಮಾನ ಅಂತಂದರೆ ಏನು ಅಂತಲೇ ನನಗೆ ಇವತ್ತಿನವರೆಗೂ ಇನ್ನೂ ಅರ್ಥ ಆಗಿಲ್ಲ. ತಪ್ಪು ಮಾಡಿದರೆ ಅದನ್ನು ಕೇಳ್ತಾ ಇದ್ದಾರೆ, ಅಷ್ಟೇ ಸಿಂಪಲ್ ವಿಷಯ. ನೀವು ಅದನ್ನು ಪ್ರೂವ್ ಮಾಡಿ, ತಪ್ಪು ಮಾಡಿಲ್ಲ ಅನ್ನೋದನ್ನ ಅವ್ರಿಗೆ ಹೆಂಗೆ, ಅವ್ರಿಗೆ ಯಾವ ಥರ ಹೆಂಗೆ ನೀವು ಅದನ್ನು ಪ್ರೂವ್ ಮಾಡಬೇಕು ಅದನ್ನು ನಿಮಗೆ ಗೊತ್ತಿರುತ್ತೆ. ಅವ್ರ ಹತ್ರ ನಿಮ್ಮ ನಿಮ್ಮಿಬ್ಬರು ಮಧ್ಯದಲ್ಲಿ ಹೆಂಗೆ ಜೀವನ ಇರುತ್ತೆ ಅದು ಮೂರನೇ ವ್ಯಕ್ತಿ ಹತ್ರ ಆ ರೀತಿ ಇರಲ್ಲ, ಆ ರೀತಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಅದನ್ನು ನೀವು ಅವರಿಬ್ಬರು ಮಧ್ಯದಲ್ಲಿ ನೀವು ಕೂತ್ಕೊಂಡು ಮಾತಾಡಿ, ಅದಕ್ಕೆ ಕ್ಲಾರಿಫೈ ಆಗಿ ಮಾಡಿ, ಅದನ್ನು ಏನು ಸರಿಪಡಿಸ್ಕೋಬೇಕು, ಹೆಂಗೆ ಸರಿಪಡಿಸ್ಕೋಬೇಕಂತ ಅದು ನಿಮಗೆ ಗೊತ್ತಿರುತ್ತೆ, ಅದನ್ನು ನೀವು ಮಾಡಿ ಸಾಕು. ಆವಾಗ ನಿಮ್ಮ ಪ್ರೀತಿನೂ ಚೆನ್ನಾಗಿರುತ್ತೆ, ನಿಮ್ಮ ಜೀವನವೂ ಚೆನ್ನಾಗಿರುತ್ತೆ. ಆವಾಗ ನೀವು ಇಷ್ಟಪಡೋರು ನಿಮಗೆ ರಾಮನ ಥರನೂ ಕಾಣಿಸ್ತಾರೆ, ನಿಮಗೆ ಸೀತೆ ಥರನೂ ಕಾಣ್ ಕಾಣಿಸ್ತಾರೆ. ಇಷ್ಟೇ ಸಿಂಪಲ್ ವಿಷಯ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳದೆ ನಾನು ತಪ್ಪು ಮಾಡಿದ್ಯಾ ಅಂತ ನಾನೊಬ್ಬರನ್ನ ಕೇಳ್ತಾ ಇದ್ದೀನಿ ಅಂತಂದರೆ, ನೀನು ನೀನು ಅದನ್ನು ತಪ್ಪು ಮಾಡಿದ್ಯಾ ಅಂತ ನಾನು ಅದನ್ನು ಕೇಳ್ತಾ ಇದ್ದೀನಿ ಅಂದರೆ ಅದಕ್ಕೆ ಕರೆಕ್ಟಾಗಿರೋ ಉತ್ತರನ ನೀನು ಕೊಡಲೇಬೇಕು. ಯಾಕೆ ಅಂತಂದರೆ ಅದು ನಿಮ್ಮಿಬ್ಬರ ಮಧ್ಯದಲ್ಲಿರೋ ಜೀವನ, ನೀವು ಇಷ್ಟಪಟ್ಟೋರು ಅದು ಕೇಳ್ತಾ ಇರೋದು, ನಿಮಗೆ ಸ್ವಂತವಾಗಿರೋರು ಕೇಳ್ತಾರೆ, ನಿಮ್ಮನ್ನು ನಾನು ಕಾಳಜಿಯಿಂದ ನೋಡ್ಕೋತೀನಿ ಅನ್ನೋ ಒಂದು ಭರವಸೆ ಇರೋರೇ ಕೇಳೋದು ಆ ಮಾತನ್ನು. ಯಾವುದೇ ವಿಷಯದಲ್ಲಾಗಿರ್ಬೋದು, ಇದು ಕೆಲಸದ ವಿಷಯದಲ್ಲಾಗಿರ್ಬೋದು, ಜೀವನದ ವಿಷಯದಲ್ಲಾಗಿರ್ಬೋದು, ಅಥವಾ ಯಾವುದರಲ್ಲೇ ಆಗಿರಲಿ, ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಯಾರೇ ಆಗಿರಲಿ, ಅದಕ್ಕೆ ನಿಮಗೆ ಸಂಬಂಧಪಟ್ಟವ್ರು ಮಾತ್ರ ನೀವು ತಪ್ಪು ಮಾಡಿದಾಗ ಅದನ್ನು ಕೇಳೋದಕ್ಕೆ ಅಧಿಕಾರ ಇರುತ್ತೆ, ಕೇಳೇ ಕೇಳ್ತಾರೆ ಅದನ್ನು. ಬೇರೆ ಯಾರೂ ಕೇಳಲ್ಲ ನಿಮ್ಮನ್ನು. ನೀವೇನೇ ತಪ್ಪು ಮಾಡಿದ್ರು, ರೋಡಲ್ಲಿ ಯಾರಾದರೂ ತಪ್ಪು ಮಾಡ್ತಾಯಿದ್ರೆ ಅದನ್ನು ಅಲ್ಲಿರೋರು ಮಾತ್ರ ಕೇಳ್ತಾರೆ, ಎಲ್ಲರೂ ಅದ್ರ ಬಗ್ಗೆ ಕೇರ್ ತೊಗೊಳ್ಳಲ್ಲ.
ಅಲ್ವಾ? ಯಾರೋ ಒಬ್ಬರು ಕೇಳ್ತಾರೆ, ಯಾಕೆ ಹೇಳು ಅದು ತಪ್ಪು ಅಂತ ಅವ್ರಿಗೆ ಗೊತ್ತಿರುತ್ತೆ, ಅದಕ್ಕಾಗಿ ಕೇಳ್ತಾರೆ ಅದನ್ನು. ಹಾಗೆ ನಿಮ್ಮ ನಿಜ ಜೀವನದಲ್ಲೂ ಅಷ್ಟೇ, ನಿಮ್ಮ ಜೊತೆಗಿರೋರು ಅಷ್ಟೇ, ನಿಮ್ಮನ್ನು ಇಷ್ಟಪಡೋರು ಮಾತ್ರ ನೀವು ಏನಾದರೂ ತಪ್ಪು ಮಾಡ್ತಾಯಿದ್ರೆ ಅಥವಾ ತಪ್ಪು ಮಾಡೋ ರೀತಿ ಅವರಿಗೆ ಕಂಡು ಬಂದರೆ ಅವಾಗ ಅದನ್ನು ಪ್ರಶ್ನೆ ಮಾಡ್ತಾರೆ ಹೊರತು ಅದನ್ನು ಸುಮ್ಮ ಸುಮ್ಮನೆ ಕೇಳಲ್ಲ ಅಲ್ವಾ? ಅದನ್ನು ಅರ್ಥ ಮಾಡ್ಕೊಂಡು ಅದು ತಪ್ಪೋ ಸರಿನೋ ಅಂತ ನೀವು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಅವ್ರಿಗೆ ಬೇಕಾಗಿರೋ ಉತ್ತರವನ್ನು ಕೊಟ್ಟು ಅದು ನಿಮ್ಮಿಬ್ಬರ ಮಧ್ಯದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಚೆನ್ನಾಗಿರಿ. ಅದು ಬಿಟ್ಟು ಅನುಮಾನ ಪಡ್ತಿದ್ದಾನೆ ಅಂತ ಹೇಳ್ಬಿಟ್ಟು, ಅನುಮಾನ ಪಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನ ದೂರ ಇಡೋದು, ಆ ಜೀವನ ದೂರ ಇಡೋದು, ಅವನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿರಲ್ಲ, ಅದು ಫಸ್ಟ್ ಆಫ್ ಆಲ್ ದೊಡ್ಡ ತಪ್ಪು. ಅದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇದು ದೊಡ್ಡ ತಪ್ಪು. ಯಾಕೆಂದರೆ ಜೀವನದಲ್ಲಿ ಎಲ್ಲರೂ ಜೀವನದಲ್ಲೂ ರಾಮನೂ ಇರ್ತಾನೆ, ರಾವಣನೂ ಇರ್ತಾನೆ, ಸೀತೆನೂ ಇರ್ತಾನೆ, ದ್ರೌಪದಿನೂ ಇರ್ತಾಳೆ. ಸಿಂಪಲ್ ವಿಷಯ. ಇಲ್ಲಿ ಯಾರೂ ತಪ್ಪು ಮಾಡ್ತಾಯಿಲ್ಲ ಅಥವಾ ಯಾರೂ ಕರೆಕ್ಟಾಗಿಲ್ಲ ಅಂತಲ್ಲ, ಎಲ್ಲರೂ ಕರೆಕ್ಟಾಗೇ ಇರ್ತಾರೆ. ಎಲ್ಲರ ಜೀವನದಲ್ಲೂ ಪ್ರತಿಯೊಬ್ಬರು ಅವರವರ ಮನೆ ವಿಷಯದಲ್ಲಿ, ಅವರವರ ಜೀವನದ ವಿಷಯದಲ್ಲಿ ಅವ್ರು ಕರೆಕ್ಟಾಗೇ ಇರ್ತಾರೆ. ಸಿಚುವೇಶನ್ ಆ ಥರ ಇರ್ಬೋದು, ಏನೋ ತಪ್ಪು ಮಾಡೋ ಥರ ಬಂದಿರ್ಬೋದು, ಅದನ್ನು ಸರಿಪಡಿಸ್ಕೊಂಡು ಸರಿ ಆಯಿತು ಮುಂದಕ್ಕೆ ಇನ್ಮೇಲೆ ಹೆಂಗೆ ಜೀವನ ಮಾಡಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ನೀವು ಇಷ್ಟಪಡೋರ ಹತ್ರ ನೀವು ಸೀತೆಯಾಗೇ ಇರಿ, ನಿಮ್ಮನ್ನು ಇಷ್ಟಪಡೋರ ಹತ್ರ ನೀವು ರಾಮನಾಗೇ ಇರಿ. ಇಷ್ಟೇ ವಿಷಯ. ಬೇರೆಯವರಿಗೆ ನೀವು ನೋಡೋರ ಕಣ್ಣಿಗೆ ದ್ರೌಪದಿ ಥರ ಕಾಣಿಸೋದ್ರು ತಪ್ಪಲ್ಲ, ಆದರೆ ದ್ರೌಪದಿ ಅವ್ರ ಕುಟುಂಬದಲ್ಲಿ ಮಾತ್ರ ಜೀವನ ಮಾಡೋದ್ಲು. ಇಲ್ಲಿ ದ್ರೌಪದಿ ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದರೆ ಸಿಂಪಲ್ ವಿಷಯ. ಯಾಕೆಂದರೆ ತಪ್ಪು ಮಾಡದೇ ಇದ್ದವರು ತಪ್ಪು ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ ಅಂದರೆ ನೀವು ಅದನ್ನು ಕೆಲಸ ಮಾಡಿದ್ದೀರಾ ಅಂತ ಅಲ್ಲ, ಆ ಥರ ನಡ್ಕೋತಾ ಇದ್ದೀರಾ, ಆ ಥರ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅನ್ನೋದು ಅಲ್ಲಿ ಸಿಂಪಲ್ ವಿಷಯ ಅಷ್ಟೇ. ಇಲ್ಲಿ ತಪ್ಪು ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ ಅಂತಂದರೆ ಅದು ತಪ್ಪು ಅಂತ ನಿಮಗೆ ಅನಿಸಿದೆ ಅಂತಂದರೆ, ಅವ್ರಿಗೆ ಅನಿಸಿದೆ ಅಂದರೆ ಆ ವ್ಯಕ್ತಿ ಅದನ್ನು ಅಬ್ಸರ್ವ್ ಮಾಡಿರ್ತಾರೆ ನಿಮ್ಮ ಹತ್ರ, ಅದಕ್ಕೆ ಅದನ್ನು ಕೇಳ್ತಾರೆ. ಸಿಂಪಲ್ ವಿಷಯನ ಅರ್ಥ ಮಾಡಿಕೊಂಡು ದಯಮಾಡಿ ನಿಮ್ಮನ್ನು ಇಷ್ಟಪಡೋರು, ನೀವು ಯಾರನ್ನು ಇಷ್ಟಪಡ್ತೀರಾ ಅಥವಾ ನಿಮ್ಮನ್ನು ಯಾರು ಇಷ್ಟಪಡ್ತಿದ್ದಾರೆ ಆ ವ್ಯಕ್ತಿಗೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋಂಥ ವ್ಯಕ್ತಿಗೆ ನೀವು ಕ್ಲಾರಿಫೈ ಮಾಡಲೇಬೇಕು. ಇದನ್ನು ಇದನ್ನು ಕ್ಲಾರಿಫೈ ಮಾಡಿಕೊಂಡ್ರೆ ನಿಮ್ಮ ನಿಜ ಜೀವನ ಆ ಕ್ಷಣವೇ ನಿಮಗೆ ನಿಜವಾಗ್ಲೂ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ಪ್ರೀತಿ ನಿಮ್ಮಿಬ್ಬರ ಮಧ್ಯದಲ್ಲಿ ಇರುತ್ತೆ. ಇಡೀ ನಿಮ್ಮ ನೀವೇನೇ ಎಕ್ಸ್ಪೆಕ್ಟ್ ಮಾಡ್ತೀರಾ, ನೀವು ಎಕ್ಸ್ಪೆಕ್ಟೇ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಆ ಲೆವೆಲಿಗೆ ನೀವು ಆ ಒಂದು ವಿಷಯನ ಕ್ಲಾರಿಫೈ ಮಾಡ್ಕೊಂಡಿದ್ದ ತಕ್ಷಣ ನಿಮ್ಮ ಪ್ರೀತಿ ಜಾಸ್ತಿ ಆಗುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾಕೆ ಈ ವ್ಯಕ್ತಿ ಈ ಮಾತನ್ನು ಹೇಳ್ತಿದ್ದಾರೆ ಅಂತ ನೀವು ನೀವು ಅರ್ಥ ಮಾಡ್ಕೋಬೇಕಂತಂದರೆ ನಿಮ್ಮ ಮಧ್ಯೆ ಇರೋ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿದೆ ಅಂದರೆ, ಈಗ ಇದನ್ನು ಏನು ಹೇಳ್ತಾರೆ ಅನುಮಾನ ಅಂತ ನೀವು ಅಂದ್ಕೋತಿದ್ದೀರಲ್ಲ, ಇದನ್ನು ದೂರ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಳ್ಳೆ ದಿನ ಅಂತೂ ಬಂದೇ ಬರುತ್ತೆ. ಬಂದೇ ಬರೋದಲ್ಲ, ಆ ಕ್ಷಣವೇ ಒಳ್ಳೆ ದಿನ ಆಗೋಗುತ್ತೆ ನಿಮಗೆ.
ಇಷ್ಟೇ ಜೀವನ. ಯಾಕೆಂದರೆ ಎಲ್ಲರ ಜೀವನದಲ್ಲೂ ಒಬ್ಬೊಬ್ರು ಇದ್ದೇ ಇರ್ತಾರೆ, ಈ ಥರ ಕೇಳ್ತಾರೆ, ಈ ಥರ ಅನುಮಾನ ಪಡ್ತಾರೆ, ಈ ಥರ ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾರೆ, ನಿಮ್ಮ ಪ್ರೀತಿ ಸರಿ ಹೋಗಲ್ಲ ಅಂತಂದರೆ ಇದೇ ಕಾರಣ. ಇಲ್ಲಿ ಯಾರು ಇಷ್ಟಪಟ್ಟವರು ಅವ್ರವ್ರು ಇಷ್ಟಪಟ್ಟಿರೋರನ್ನ ಅವ್ರನ್ನ ದೂರ ಮಾಡ್ಕೊಳ್ಳೋಕೆ ಯಾರೂ ಇಷ್ಟಪಡಲ್ಲ. ಯಾಕೆಂದರೆ ಎಲ್ಲರೂ ಪ್ರೀತಿ ಮಾಡೋಕ್ಕೆ, ಜೀವನ ಮಾಡೋದಕ್ಕೆ ಇಷ್ಟಪಟ್ಟಿರ್ತಾರೆ. ಅಂಥದ್ರಲ್ಲಿ ಯಾರೂ ಅವ್ರನ್ನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾರನ್ನ ಒಬ್ಬರನ್ನೇ ಪ್ರೀತಿ ಮಾಡ್ತೀರಾ ಆ ವ್ಯಕ್ತಿನ ಮಾತ್ರ ಉಳಿಸ್ಕೊಳ್ಳಿ. ನೋಡಿದವರೆಲ್ಲ ಇಷ್ಟ ಆಗ್ಬೋದು, ಆದರೆ ಎಲ್ಲರೂ ಜೀವನ ಎಲ್ಲರ ಜೊತೆ ಜೀವನ ಮಾಡೋಕ್ಕಾಗಲ್ಲ. ನೋಡಿದವ್ರೆಲ್ಲರೂ ನಮ್ಗೆ ಇಷ್ಟ ಆಗ್ತಾರೆ, ಆದರೆ ಎಲ್ಲರ ಜೊತೆ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಅದನ್ನೇ ಹೇಳೋದು. ಅರ್ಥ ಮಾಡಿಕೊಂಡು ನೀವು ಯಾರು ಜೀವನ ಅಂದ್ಕೋತೀರಾ, ನಿಮಗೆ ಯಾರು ಜೀವನ ಕೊಡ್ತಾರೆ, ನಿಮ್ಮನ್ನು ಯಾರು ಪ್ರೀತಿ ಮಾಡ್ತಿದ್ದಾರೆ ಅಂಥ ವ್ಯಕ್ತಿಗಳಿಗೆ, ಅಂಥ ಜೀವಕ್ಕೆ ನೀವು ನಿಮ್ಮ ಒಂದು ಜೀವನದ ಅವಿಭಾಜ್ಯ ಅಂಗವಾಗಿ ಅವರನ್ನು ಅರ್ಥ ಮಾಡಿಕೊಂಡು ತಗೊಂಡು, ಅವ್ರು ಏನೇ ಕೇಳಿದ್ರು ಅಷ್ಟೇ, ಅವ್ರು ಏನೇ ಮಾಡಿದ್ರು ಏನೇ ಕೇಳಿದ್ರು ಅದಕ್ಕೆ ನಿಮ್ಮಿಬ್ಬರ ಮಧ್ಯದಲ್ಲೇ ಉತ್ತರ ಇರುತ್ತೆ. ಅದನ್ನು ನೀವೇ ಕೂತು ಮಾತಾಡಿ. ಯಾವುದೇ ಕಾರಣಕ್ಕೂ ವ್ಯಕ್ತಿನ ದೂರ ಇಡೋದಾಗಲಿ ಅಥವಾ ಅವಾಯ್ಡ್ ಮಾಡೋದಾಗಲಿ, ಅವನಿಗೆ ಫೋನ್ ಮಾಡೋದೇ ಇರೋದು, ಮೆಸೇಜ್ ಮಾಡದೇ ಇರೋದು, ಆ ವ್ಯಕ್ತಿನ ನನ್ನಿಂದ ಜೀವನದಿಂದಲೇ ತೆಗಿಬೇಕು, ನನ್ನನ್ನು ಬೇಡವೇ ಬೇಡ ಅನ್ನೋ ಒಂದು ನಿರ್ಧಾರ ಇದೆಯಲ್ಲ, ಇದು ದೊಡ್ಡ ತಪ್ಪು. ಯಾವುದೇ ಕಾರಣಕ್ಕೂ ಕಳ್ಕೊಬೇಡಿ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಲೇಡೀಸ್ಗೂ ಹೇಳ್ತೀನಿ, ಜೆಂಟ್ಸ್ಗೂ ಹೇಳ್ತೀನಿ, ನೀವು ಇಷ್ಟಪಟ್ಟೋರೋ ವ್ಯಕ್ತಿಗಳು ಯಾರೇ ಆಗಿದ್ರೂ ಪರವಾಗಿಲ್ಲ, ಅವ್ರು ಎಂಥವರೇ ಆಗಿದ್ರೂ ಪರವಾಗಿಲ್ಲ, ಅವ್ರ ಮಧ್ಯದಲ್ಲಿರೋ ನಿಮ್ಮ ಅವ್ರ ಮಧ್ಯದಲ್ಲಿರೋ ಪ್ರೀತಿ ಎಷ್ಟು ಪವಿತ್ರವಾಗಿದೆ ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ. ಅರ್ಥ ಆಯ್ತಾ? ನೀವು ಆ ಹುಡುಗಿನ ಎಷ್ಟು ಇಷ್ಟಪಡ್ತೀರಾ, ಆ ಹುಡುಗಿ ನಿಮ್ಮನ್ನು ಎಷ್ಟು ಇಷ್ಟಪಡ್ತಿದ್ದಾಳೆ ಅನ್ನೋದನ್ನು ನಿಮಗೆ ಮಾತ್ರ ಗೊತ್ತಿರುತ್ತೆ. ಅರ್ಥ ಆಯ್ತಾ? ಯಾಕೆಂದರೆ ನೀವಿಬ್ಬರು ಜ ಚೆನ್ನಾಗಿದ್ದೇ ಈ ಒಂದು ಸಿಚುವೇಶನಿಗೆ ಬಂದಿರ್ತೀರ. ಆ ಲೆವೆಲಿಗೆ ಪ್ರೀತಿ ಮಾಡಾದಮೇಲೆ ಈ ಒಂದು ಸಿಚುವೇಶನ್ ಬರೋದು. ಅರ್ಥ ಆಯ್ತಾ? ಇದನ್ನು ಅರ್ಥ ಮಾಡಿಕೊಂಡು ದಯಮಾಡಿ ಎಲ್ಲರೂ ಹೇಳ್ತಿದ್ದೀನಿ, ನೀವೆಲ್ಲರೂ ಕೂಡ ಈ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿರುತ್ತೆ, ಅನುಮಾನ ಅಂತ, ಅದನ್ನು ದೂರ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಜೀವನ ಚೆನ್ನಾಗಿರುತ್ತೆ, ಪ್ರತಿ ಕ್ಷಣವೂ ಚೆನ್ನಾಗಿರ್ತೀರ. ನಿಮ್ಮ ಮಧ್ಯದಲ್ಲಿ ಜಗಳ ಅನ್ನೋದೇ ಬರಲ್ಲ, ಯಾವುದೇ ಕಾರಣಕ್ಕೂ ಜಗಳ ಜಗಳ ಅನ್ನೋದೇ ಬರಲ್ಲ. ನೀವಿಬ್ಬರು ದೂರ ಆಗೋಕ್ಕೆ ಚಾನ್ಸೇ ಇಲ್ಲ. ಅದು ಯಾರೇ ಬಂದರೂ ಅಷ್ಟೇ, ನಿಮ್ಮ ಫ್ಯಾಮಿಲಿನಲ್ಲಿ ಯಾರು ಏನೇ ಹೇಳಿದ್ರು, ಇಡೀ ನಿಮ್ಮ ಭೂಮಿನೇ ನಿಮ್ಮಿಬ್ಬರ ಮಧ್ಯೆ ನಿಂತ್ಕೊಂಡ್ರು ನೀವಿಬ್ಬರು ದೂರ ಆಗಲ್ಲ. ಈ ಒಂದು ಸಣ್ಣ ಪಾಲಿಸಿನ ಮೇಂಟೈನ್ ಮಾಡಿದ್ರೆ ಸಾಕು. ಅರ್ಥ ಆಯ್ತಾ? ನಿಮ್ಮಿಬ್ಬರ ಮಧ್ಯದಲ್ಲಿ ಮೂರನೇ ವ್ಯಕ್ತಿ ಯಾರು ಇರ್ತಾರೆ, ಆ ವ್ಯಕ್ತಿ ಹತ್ರ ನಿಮ್ಮ ಸಂಬಂಧ ಹೆಂಗಿದೆ, ನಿಮ್ಮ ಜೀವನ ಹೆಂಗಿದೆ, ಅವರು ಅವರ ಮತ್ತು ನಿಮ್ಮ ಮಧ್ಯದಲ್ಲಿ ಇರೋವಂಥ ಸಂಬಂಧ ಏನು ಅಂತ ನೀವು ಇಷ್ಟಪಡೋ ವ್ಯಕ್ತಿಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ಅದನ್ನು ನಿಮ್ಮ ನೀವು ಅವ್ರಿಗೆ ಪ್ರೂವ್ ಮಾಡಿಬಿಟ್ರೆ ಸಾಕು. ಅರ್ಥ ಆಯ್ತಾ? ಇಷ್ಟು ಸಣ್ಣ ವಿಷಯನ ನೀವು ಅರ್ಥ ಮಾಡಿಕೊಂಡ್ರೆ ಜೀವನದಲ್ಲಿ ಯಾವುದೇ ವ್ಯಕ್ತಿ ಬಂದರೂ ನಿಮ್ಮ ಮಧ್ಯದಲ್ಲಿ ಅವ್ರನ್ನ ದೂರ ಮಾಡ್ಕೊಳ್ಳೋಕೆ ಸಾಧ್ಯನೇ ಇರಲ್ಲ. ಇಷ್ಟೇ ಜೀವನ, ಓಕೆನಾ? ಇದನ್ನು ಅರ್ಥ ಮಾಡ್ಕೊಳ್ಳಿ. Okay, bye.